ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಪಟ್ಟಣದಲ್ಲಿ ಶ್ರೀ ಗಾಯತ್ರಿ ಯೋಗ ಕೇಂದ್ರ ಹಾಗೂ ವಿಜಯವಾಣಿ ದಿನಪತ್ರಿಕೆ ಸಹಯೋಗದೊಂದಿಗೆ 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಗಾಯತ್ರಿ ಯೋಗ ಕೇಂದ್ರದ ಪ್ರಾಚಾರ್ಯ ಬಿ ರವೀಂದ್ರನಾಥ ಸೃಷ್ಟಿ, ಯೋಗಾಭ್ಯಾಸ ನಿತ್ಯ ಬದುಕಿನ ಅಂಗವಾಗಬೇಕು, ಯೋಗ ಕೇವಲ ದಿನಾಚರಣೆಗೆ ಮಾತ್ರ ಸೀಮಿತವಾಗಬಾರದು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಯೋಗ ನಿತ್ಯ ಅಭ್ಯಾಸದಿಂದ ಮಾತ್ರ ಕೈವಶವಾಗುತ್ತದೆ. ಮನಸ್ಸು, ಬುದ್ಧಿ, ದೇಹ ಸ್ವಾಸ್ಥ್ಯತೆಗೆ ಯೋಗ ರಾಮಬಾಣವಾಗಿದೆ. ಪ್ರಸ್ತುತ ದಿನಮಾನಗಳಲ್ಲಿ ಆತ್ಮಹತ್ಯೆ, ಕೊಲೆ, ಸುಲಿಗೆ, ದೌರ್ಜನ್ಯ, ಹಿಂಸೆ, ರಕ್ತಪಾತಗಳಿಗೆ ಯೋಗದಿಂದ ವಿಮುಖತೆಗೆ ಮುಖ್ಯ ಕಾರಣ ಎಂದರು. ಇಲ್ಲಿನ ನಗರಾಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಕೃಷ್ಣ ಎಸ್ ಪೋಳೆ ಮಾತನಾಡಿ, ಗುರುಗಳ ಸಮ್ಮುಖದಲ್ಲಿ ಯೋಗಾಭ್ಯಾಸ ಮಾಡುವುದರಿಂದ ರೋಗಗಳು ನಮ್ಮಿಂದ ದೂರವಾಗುತ್ತವೆ ಎಂದು ತಿಳಿಸಿದರು. ಪ್ರತಿ ವರ್ಷದಂತೆ 10ನೇ ತರಗತಿಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ಅವರಿಗೆ ಯೋಗ ಕೇಂದ್ರದಿಂದ ಚಿರಂಜೀವಿ ಸಜ್ಜನರ ಶ್ವೇತಾ ಲೋಹಿತ್ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಯೋಗಾಭ್ಯಾಸಿಗಳಾದ ಎಸ್ಎಚ್ಎಂ ಚನ್ನಬಸಯ್ಯ, ಡೆಕೋರೇಟರ್ ನಾಗರಾಜ ರಾಘವೇಂದ್ರ, ಗೋಪಿ ಶ್ರೇಷ್ಠ, ಸಚ್ಚಿದಾನಂದ ಹಿರೇಮಠ ಸೇರಿದಂತೆ ಇನ್ನು ಅನೇಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. Sachidananda Hiremath, NKS TV4 news, Kampli.
ನೋಡಿ, ಭುಜಂಗಾಸನ, ಭುಜಂಗಾಸನ.